ಕಲ್ಯಾಣಪುರಿ ಅನ್ನೋದು ಬೆಂಗಳೂರಿನ ಒಂದು ಹಳೆ ಹೆಸರು. ಧಾರ್ಮಿಕ ಬೆಂಗಳೂರು ಹೇಗಿತ್ತು, ಅಲ್ಲಿನ ಭಜನೆ ಮಂದಿರಗಳೇಗಿತ್ತು, ಸುಮಾರು ನೂರ ಎಂಟು ಭಜನೆ ಮಂದಿರಗಳು ಇವತ್ತಿನ ದಿನಕ್ಕೂ ಅಸ್ತಿತ್ವದಲ್ಲಿದೆ. ಅವನ್ನೆಲ್ಲ ನಾವು ದಾಖಲೆ ಮಾಡ್ತಾ ಬಂದಿದ್ವಿ. ಈ ಒಂದು ಸಂಸ್ಕೃತಿ ನಮಗೆ ಉಳಿಬೇಕಾಗಿದೆ ಬೆಂಗಳೂರಿನಲ್ಲಿ ಪ್ರಮುಖವಾಗಿ. ಇದರ ಒಂದು ಅಸ್ತಿತ್ವದ ಮೂಲ ದಾಖಲೆಗಳು ಎಲ್ಲೂ ಇಲ್ಲ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರದ ತಂಡದ ವತಿಯಿಂದ ನಾವಿವತ್ತು ಫ್ರೇಸರ್ ಟೌನ್ ನಲ್ಲಿರುವಂತಹ ತುಳಸಿ ರಾಮದಾಸ್ ಮಠಕ್ಕೆ ಬಂದಿದ್ದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ತುಳಸಿ ರಾಮದಾಸ್ ಅಂದ ತಕ್ಷಣ ನಮ್ಗೆ ಜ್ಞಾಪಕ ಬರೋದು ನಮ್ಮ ಬೆಂಗಳೂರು ಸಿಟಿಯಲ್ಲಿರುವಂತಹ ತುಳಸಿ ತೋಟ. ಇವ್ರಿಗೂ ಅದಕ್ಕೂ ಏನ್ ಸಂಬಂಧ ಅಂದ್ರೆ ಇಲ್ಲೊಂದು ಅವ್ರದ್ದು ಮಠ ಇದೆ. ಮುಖ್ಯವಾಗಿ ನಾವಿಲ್ಲಿ ಏನಕ್ಕೆ ಬಂದಿದೀವಿ ಅಂದ್ರೆ ಇವತ್ತು ತುಳಸಿ ರಾಮದಾಸ್ ಅವರ ಆಶೀರ್ವಾದದಿಂದ ನಾವು ಕಲ್ಯಾಣಪುರಿ ಭೂದೃಶ್ಯ ಅಂತ ಒಂದು ಸಂಪುಟಗಳು, ಬೆಂಗಳೂರಿನ ಇತಿಹಾಸದ ಸಂಪುಟಗಳು ಸೇರಿರುವಂತಹ ಪುಸ್ತಕನ ಹೊರಗೆ ತರ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಮೊದಲನೇ ಸಂಪುಟ ಭಜನೆ ಮಂದಿರಗಳು. ಹಾಗಾಗಿ ನಾವಿವತ್ತು ತುಳಸಿ ರಾಮದಾಸ್ ಅವರು ಸ್ಥಾಪನೆ ಮಾಡಿರುವಂತಹ ಆನಂದ ಭಾರ್ಗವ ಭಜನೆ ಮಂದಿರ ಮುಂದೆ ಇದೀವಿ. ಸಾಕಷ್ಟು ಭಜನೆಯ ವಿದ್ವಾನ್ಗಳಿದ್ದಾರೆ, ಅವರೆಲ್ಲ ಇಲ್ಲಿ ಕುಳಿತುಕೊಂಡಿದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ನಮ್ಮ ಒಂದು ಭಿತ್ತಿ ಚಿತ್ರ ಅಂದ್ರೆ ಪ್ರೀ ಆರ್ಡರ್ಸ್ ಸ್ಟಾರ್ಟ್ ಮಾಡ್ತಾ ಇದೀವಿ ಈ ಪುಸ್ತಕದ ಪ್ರತಿಗಳನ್ನ ಸೇಲ್ ಮಾಡ್ಲಿಕ್ಕೆ. ಹಾಗಾಗಿ ಈ ಒಂದು ಆ ಪುಣ್ಯಕ್ಷೇತ್ರದಲ್ಲಿ ಇವರೆಲ್ಲರ ಮೂಲಕ ಆ ಒಂದು ಶುಭ ಚಾಲನೆ ಇವತ್ತು ಸಿಗ್ತಾ ಹೋಗ್ತಾ ಇದೆ. ನಮ್ಮ ತಂಡದಿಂದ ಬಂದಿರುವಂತಹ ಪ್ರಶಾಂತ್, ಹರಿಹರ, ಚಂದ್ರಹಾಸ್, ಕನಕರಾಜ್ ಅವರು, ನಟರಾಜ್, ಮತ್ತೆ ಸಾರಕ್ಕಿಯ ಜ್ಞಾನ ಬೆಳಕಿನೆಡೆಗೆ ತಂಡದಿಂದ ಬಂದಿರುವಂತಹ ರಾಜು ಸರ್, ಮಂಜು ಸರ್ ಎಲ್ಲರೂ ಇವತ್ತು ನಾವು ಸೇರ್ಕೊಂಡಿದ್ದೀವಿ ಈ ಒಂದು ಶುಭ ಸಂದರ್ಭದಲ್ಲಿ. ಹಾಗೆ ಸಾಕಷ್ಟು ವಿದ್ವಾನ್ ಕಲಾ ಕಲಾವಿದರಿದ್ದಾರೆ. ರಾಮಾನುಜಂ ಸರ್ ಇದ್ದಾರೆ, ಹರಿಕೃಷ್ಣ ಸರ್ ಇದ್ದಾರೆ, ಇನ್ನ ಮುಂತಾದ ಹಿರಿಯ ಸಂಗೀತ ವಿದ್ವಾನ್ ಇದ ವಿದ್ವಾನ್ ಕಲಾವಿದರು ಇಲ್ಲಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಈ ಭಿತ್ತಿ ಚಿತ್ರದ ಕಾರ್ಯಕ್ರಮ ಚಾಲನೆಗೊಳ್ತಾ ಇದೆ. ಇದ್ರ ಸಲುವಾಗಿ ನಮ್ಮ ಈ ಕಲ್ಯಾಣಪುರಿ ಭೂದೃಶ್ಯ ಅಂದ್ರೆ ಕಲ್ಯಾಣಪುರಿ ಅನ್ನೋದು ಬೆಂಗಳೂರಿನ ಒಂದು ಹಳೆ ಹೆಸರು. ಧಾರ್ಮಿಕ ಬೆಂಗಳೂರು ಹೇಗಿತ್ತು, ಅಲ್ಲಿನ ಭಜನೆ ಮಂದಿರಗಳೇಗಿತ್ತು, ಸುಮಾರು ನೂರ ಎಂಟು ಭಜನೆ ಮಂದಿರಗಳು ಇವತ್ತಿನ ದಿನಕ್ಕೂ ಅಸ್ತಿತ್ವದಲ್ಲಿದೆ. ಅವನ್ನೆಲ್ಲ ನಾವು ದಾಖಲೆ ಮಾಡ್ತಾ ಬಂದಿದ್ವಿ. ಈ ಒಂದು ಸಂಸ್ಕೃತಿ ನಮಗೆ ಉಳಿಬೇಕಾಗಿದೆ ಬೆಂಗಳೂರಿನಲ್ಲಿ ಪ್ರಮುಖವಾಗಿ. ಇದರ ಒಂದು ಅಸ್ತಿತ್ವದ ಮೂಲ ದಾಖಲೆಗಳು ಎಲ್ಲೂ ಇಲ್ಲ. ಹಾಗಾಗಿ ಇಲ್ಲಿ ಆಚರಣೆ ಮಾಡಿರುವಂತಹ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಧನುರ್ಮಾಸದ ಒಂದು ಆಚರಣೆ ಆಗಿರ್ಬೋದು, ತ್ಯಾಗರಾಜರ ಆರಾಧನೆ ಆಗಿರ್ಬೋದು, ಇದರ ಬಗ್ಗೆ ಎಲ್ಲ ದಾಖಲೆ ಮಾಡುವಂತಹ ಮಾಹಿತಿಗಳು, ಈ ದಾಖಲೆಗಳು ಈ ಪುಸ್ತಕದಲ್ಲಿದೆ ಅಂತ ಹೇಳ್ಬೋದು. ಹಾಗಾಗಿ ತಾವೆಲ್ಲರೂ ಈ ಪುಸ್ತಕಗಳನ್ನ ಕೊಂಡ್ಕೊಂಡು ಹಳೇ ಕಾಲದ ಮೈಸೂರು ಶೈಲಿಯ ಚಿತ್ರಗಳು, ಪಟಗಳು ಹೇಗಿತ್ತು, ಆ ಪೇಂಟಿಂಗ್ಸ್ ಹೇಗಿತ್ತು ಅಂತ ನೋಡಕ್ಕೆ ಈ ಪುಸ್ತಕಗಳು ಪುಸ್ತಕದಲ್ಲಿ ನಮ್ಗೆ ದಾಖಲೆಗಳು ಸಿಗ್ತಾ ಹೋಗುತ್ತೆ. ಈಗ ಕಲ್ಯಾಣಪುರಿ ಭೂದೃಶ್ಯ ಅಂದ್ರೆ ಲ್ಯಾಂಡ್ಸ್ಕೇಪ್ಸ್ ಆಫ್ ಬ್ಯಾಂಗ್ಳೂರ್ ಅಂತ ಹೇಳ್ಬೋದು, landscapes of Kalyanapuri, echoes of Kalyanapuri ಅಂತ ಒಂದು ಇನ್ಸ್ಟಾಗ್ರಾಮ್ ಸೀರೀಸ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನವರಿ ಇಪ್ಪತ್ತೆರಡು ಅಯೋಧ್ಯದಲ್ಲಿ ಶ್ರೀರಾಮನ ದೇವಾಲಯ ಕಟ್ಟಿ ಸುಮಾರು ಒಂದು ವರ್ಷದ ವಾರ್ಷಿಕೋತ್ಸವ. ಏಪ್ರಿಲ್ ಆರು ಶ್ರೀರಾಮನವಮಿ. ಈ ಒಂದು ಎರಡು ತಿಂಗಳ ಒಂದು ಏನು ಅಂತರದಲ್ಲಿ ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ಭಜನೆ ಮಂದಿರಗಳನ್ನ ಚಿತ್ರೀಕರಣ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಎಕೋಸ್ ಆಫ್ ಕಲ್ಯಾಣಪುರಿ ಎನ್ನುವಂತಹ ಸೀರೀಸ್ನ ಹೊರಗೆ ತರ್ತಾ ಇದ್ದೀವಿ. ಆ ಸೀರೀಸ್ನ ಎಲ್ಲರೂ ನೋಡಿ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಭಜನಾ ಮಂದಿರಗಳ ಒಂದು ದಾಖಲೀಕರಣ ಈ ಒಂದು ಪ್ರಕ್ರಿಯೆಯಲ್ಲಿರುತ್ತೆ. ತದನಂತರ ಮತ್ತಷ್ಟು ಮಾಹಿತಿ ಬೇಕಾದ್ರೆ ನಮ್ಮ ಕಲ್ಯಾಣಪುರಿ ಭೂದೃಶ್ಯದ ಮೊದಲನೆಯ ಸಂಪುಟವಾದಂತಹ ಭಜನೆ ಮಂದಿರಗಳು ಪುಸ್ತಕ ತಗೊಂಡು ತಾವೆಲ್ಲರೂ ಅಧ್ಯಯನ ಮಾಡ್ಬೋದು. ಹೀಗೆ ಸಾಕಷ್ಟು ವಿಚಾರಗಳನ್ನ ದಾಖಲಿಸ್ತಾ ಮುಂದಕ್ಕೆ ಹೋಗ್ತೀವಿ. ನಮ್ಮ ಜೊತೆ ನೀವೆಲ್ಲರೂ ಇರಿ. Stay tuned. ಧನ್ಯವಾದಗಳು. ಈ ಒಂದು ಭಜನಾ ಮಂದಿರದಲ್ಲಿ ನಮ್ಗೆ ಈ ಭಿತ್ತಿ ಚಿತ್ರವನ್ನ ಬಿಡುಗಡೆ ಮಾಡಕ್ಕೆ ಅವಕಾಶ ಕೊಟ್ಟಂತಹ ಆನಂದ ಭಾರ್ಗವ ಭಜನಾ ಮಂದಿರ ತಂಡಕ್ಕೆ ನಮ್ಮ ಕಡೆಯಿಂದ ಒಂದು ಕಿರು ಗೌರವ.
ಇಲ್ಲಿ ಬಂದು ಎಲ್ಲರೂ ಬಂದಿರುವಂತಹ ಗಣ್ಯ ವ್ಯಕ್ತಿಗಳು ಹಾಗೂ ಯೋಗಶಾಲಾ ತಂಡ ಹಾಗೂ ನಮ್ಮ ಬಾಲಾಜಿ ಸ್ಕೂಲ್ ಆಫ್ ಮ್ಯೂಸಿಕ್ ಹಾಗೂ ನಮ್ಮ ಹಿರಿಯರಾದಂಥ ನಮ್ಮ ತಂದೆಯವರು ಹಾಗೂ ಮಧಿವಣ್ಣನ್ ಸರ್ ಹಾಗೂ ರಾಮಾನುಜಂ ಸರ್ ಹಾಗೂ ಹರಿಕೃಷ್ಣ ಸರ್ ಎಲ್ಲರೂ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಂತಹ ಈ ತಂಡಕ್ಕೆ ನಮ್ಮ ಡಾಕ್ಟರ್ ರಾಜು ಅವರಿಗೆ ಒಂದು ಕಿರು ಕಾಣಿಕೆಯನ್ನು ಹಿರಿಯರಿಂದ.
ಕೂತ್ಕೊಳ್ಳಿ.